ಯಾಕ್ರಿ ಮಾತಾಡ್ಬೇಕು? ಮಾತಾಡೋರ್ಲ ಏನ್ ಮಾಡಿದಾರೆ ಹೇಳಿ? ಒಂದ್ಸತಿ ಹೇಳಿ, ಏನ್ ಮಾಡಿದಾರೆ? ಏನು ಮಾಡಿಲ್ಲ. ಕೆಲ್ಸ ಮಾಡ್ಬೇಕಂದ್ರೆ ಒಳ್ಳೆ ಮನ್ಸ್ ಬೇಕು, ಸುಮ್ನೆ ಡ್ರಾ ಮಾಡೋದಲ್ಲ, ಒಳ್ಳೆ ಮನ್ಸ್ ಬೇಕು. ನನ್ಗೆ ಒಂದೇ ಒಂದ್ ಪಾಯಿಂಟ್ ಅರ್ಥ ಆಗ್ತಿಲ್ಲ. ಇವಾಗ ಯಾವ್ದ್ರಲ್ಲಿ ಇಲ್ಲ ಕಾಂಪಿಟೇಷನ್ ಹೇಳಿ? ಅದೇ ಪಾಲಿಟಿಕ್ಸ್ ಅಷ್ಟೇನೆ. ಇಬ್ರು ನಿಂತ್ಕೋತಾರೆ, ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ, ಅದು ನ್ಯಾಯ ತಾನೇ? ನೀವ್ ನಿಲ್ಬೇಕಾದ್ರೆ ನೀವೇನ್ ಕಿಸಿತ್ರ ಅಂತ ಹೇಳ್ಬೇಕೇ ಹೊರತು ಇನ್ನೊಬ್ರು ಏನ್ ಕಿಸಿದ್ರು ಅವ್ರೇನ್ ಅದು ಬರಬೇಕಾಗಿಲ್ಲ. ಅಲ್ಲಿ ಯಾರ್ಯಾರು ಕೇಳಿಸ್ಕೊತಾರೋ ಕೇಳಿಸ್ಕೊಳ್ಳಿ. ಶಿವರಾಜ್ ಕುಮಾರ್ ಮನ್ಸಿಂದ ಹೇಳ್ತಾರೆ, ಶಿವರಾಜ್ ಕುಮಾರ್ ಎಲ್ಲ ಮಾತಾಡ್ತಿರೋದು ಒಬ್ಬ ಮಾಮೂಲಿ ಮನುಷ್ಯನಾಗೆ ಗೀತನ್ ಗಂಡನಾಗ ಬಂದ್ ಮಾತಾಡ್ತಿದ್ದೀನಿ.
ಇದು ಅನ್ಯಾಯ ಮಾಡಿರ್ತಕ್ಕಂಥ ಚುನಾವಣೆ, ದ್ವೇಷಕ್ಕೋಸ್ಕರನೇ ಬಳಸ್ತಕ್ಕಂಥದ್ದು. ತಂದೆ ತಾಯಿಗಳ ಹೆಸರನ್ನ, ಪಕ್ಷಗಳ ಹೆಸರನ್ನ ಸ್ವಾರ್ಥಕ್ಕೋಸ್ಕರ ತಗೊಂಬಂದ್ಬಿಟ್ಟು ಅಂತಿಮವಾಗಿ ಎಲ್ಲಿಗೆ ಬಂದರು? ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹೆಸರನ್ನ ತಂದರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜಕೀಯದಲ್ಲಿ ಬಹಳ ಆಸಕ್ತಿ ಇತ್ತು, ಅದಕ್ಕೋಸ್ಕರನೇ ಬಂಗಾರಪ್ಪನವ್ರ ಮಗಳನ್ನ ನಾನು ಮದುವೆ ಆಗಿದ್ದು ಅಂತ ಹೇಳಿ ನಮ್ಮ ಬಾವರ ಶಿವರಾಜ್ ಕುಮಾರ್ ಅವರು ಹೇಳ್ತಾರೆ. ಯಾರಾದರೂ ನಂಬತಕ್ಕಂಥ ಮಾತಾಯ್ತು. ರಾಜಕಾರಣದಲ್ಲಿ ರಾಜ್ಕುಮಾರ್ ಅವರು ಏನಾದರೂ ಆಗಬೇಕು ಅಂದಿದ್ರೆ ಯಾವ ಕಾಲಕ್ಕೂ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ಬೋದಿತ್ತು ಅವರು. ಅಂತ ಹೆಸರನ್ನ ಇವತ್ತು ದುರ್ವನ್ನ ಮಾಡಿಕೊಂಡು ಮತ್ತು ಸೊರಬ ಕ್ಷೇತ್ರಕ್ಕೆ ಬಂದಾಗ ಅವ್ರು ಆಡಿರ್ತಕ್ಕಂಥ ಮಾತುಗಳು, ರಾಜ್ಕುಮಾರ್ ಅವರ ಮಕ್ಕಳಿಗೆ ಆ ಪದಗಳು ಸರಿಯಾದಂಥ ಮಾತುಗಳಲ್ಲ.
ಯಾಕ್ರಿ ಮಾತಾಡ್ಬೇಕು? ಮಾತಾಡೋರ್ಲ ಏನ್ ಮಾಡಿದಾರೆ ಹೇಳಿ? ಒಂದ್ಸತಿ ಹೇಳಿ, ಏನ್ ಮಾಡಿದಾರೆ? ಏನು ಮಾಡಿಲ್ಲ. ಕೆಲ್ಸ ಮಾಡ್ಬೇಕಂದ್ರೆ ಒಳ್ಳೆ ಮನ್ಸ್ ಬೇಕು, ಸುಮ್ನೆ ಡ್ರಾ ಮಾಡೋದಲ್ಲ, ಒಳ್ಳೆ ಮನ್ಸ್ ಬೇಕು. ಎಲ್ ಬೇಕಾದ್ರೆ ಆಕ್ಟ್ ಮಾಡ್ಬೋದು, ಮಾಡ್ಬೇಕಾದ್ರೆ ಟೈಮ್ಲಿ ಮಾಡ್ಲಿಲ್ಲ, ಇಲ್ಲಿ ಬಂದ್ ಏನು ಮಾಡ್ಬೇಕಾಗಿಲ್ಲ. ಆತರ ಯಾವಾಗ್ಲೂ ಅಷ್ಟೇ ನಾವು ಯೋಚನೆ ಮಾಡ್ಬೇಕು ಏನ್ ಮಾಡ್ತೀವಿ ಅಂತ. ಸುಮ್ನೆ ಮಾತಾಡ್ಬಿಡೋ ದೊಡ್ಡ ವಿಷಯ ಅಲ್ಲ. ನಂಗೆ ಒಂದೇ ಒಂದ್ ಪಾಯಿಂಟ್ ಅರ್ಥ ಆಗ್ತಿಲ್ಲ. ಇವಾಗ ಯಾವ್ದ್ರಲ್ಲಿ ಇಲ್ಲ ಕಾಂಪಿಟೇಷನ್ ಹೇಳಿ? ಸಿನಿಮಾದಲ್ಲಿ ಇಲ್ವಾ? ಸ್ಪೋರ್ಟ್ಸ್ ಇಲ್ವಾ? ಅದೇ ಪಾಲಿಟಿಕ್ಸ್ ಅಷ್ಟೇನೆ. ಇಬ್ರು ನಿಂತ್ಕೋತಾರೆ, ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ, ಅದು ನ್ಯಾಯ ತಾನೇ? ನೀವ್ ನಿಲ್ಬೇಕಾದ್ರೆ ನೀವೇನ್ ಕಿಸಿತ್ರ ಅಂತ ಹೇಳ್ಬೇಕೇ ಹೊರತು ಇನ್ನೊಬ್ರು ಏನ್ ಕಿಸಿದ್ರು ಅವ್ರೇನ್ ಅದು ಬರಬೇಕಾಗಿಲ್ಲ. ಅಲ್ಲಿ ಯಾರ್ಯಾರು ಕೇಳಿಸ್ಕೊತಾರೋ ಕೇಳಿಸ್ಕೊಳ್ಳಿ. ಶಿವರಾಜ್ ಕುಮಾರ್ ಮನ್ಸಿಂದ ಹೇಳ್ತಾರೆ, ಶಿವರಾಜ್ ಕುಮಾರ್ ಎಲ್ಲ ಮಾತಾಡ್ತಿರೋದು ಒಬ್ಬ ಮಾಮೂಲಿ ಮನುಷ್ಯನಾಗೆ ಗೀತನ್ ಗಂಡನಾಗ ಬಂದ್ ಮಾತಾಡ್ತಿದ್ದೀನಿ, ಆಯ್ತಾ? ಸುಮ್ನೆ ಮಾತ್ರ ಬಾಯಿದೆ ಅಂತ ಮಾತಾಡೋದಲ್ಲ, ನಮಗೂ ಬಾಯಿದೆ ಏನ್ ಬೇಕಾ ಮಾತಾಡ್ಬೋದು ಅಂತ ಬಾಯಿ ಬರಲ್ಲ ನಮ್ಗೆ. ನಮ್ಗೆ ಆ ಸಂಸ್ಕಾರದಲ್ಲಿ ಹುಟ್ಟೋರಲ್ಲ ನಾವು. ಇನ್ನು ಕೇಳಿ ನಾವು ಬಿಟ್ಬಿಟ್ಟು ಹಿಂಗ್ ಹೋಗ್ಬಿಡ್ತೀವಿ ಅಂತವ್ರು ನಾವು.
ಸುಮ್ನೆ ಮಾತಾಡೋದ್ರ ನನ್ಗೆ ಅದು ಅರ್ಥ ಆಗ್ತಿಲ್ಲ. ನೀವು ನಿಮ್ ಇದ್ರ ಬಗ್ಗೆ ನಿಂತ್ಕೊಂಡಿದ್ರೆ ಮಾತಾಡಿ, ನೀವೇನ್ ಮಾಡಿದ್ರೆ ಮಾಡಿ. ಅವ್ರ ಮನೆ ಇಲ್ಲ, ಇದಿಲ್ಲ, ಯಾಕೆ ಏನ್ರಿ ಮನೆ ಇದ್ರೇನೆ ಕೆಲಸ ಮಾಡಕ್ಕಾಗದ ರೀ? ನಾವ್ ಮನೆ ಮಾಡ್ಬೇಕಾದ್ದು ಜಾಗದಲ್ಲ ರೀ, ನಿಮ್ಮಂತ ಮನುಷ್ಯರ ಹೃದಯದಲ್ಲಿ. ಕೆಲಸ ಮಾಡಿದ್ರಲ್ಲಿ ಮನೆ ಮಾಡ್ಬೇಕು. ಮನೆ ಮಾಡ್ಕೊಂಡು AC ಇಟ್ಕೊಂಡು ಒಂದ್ 20 ಗಾಡಿ ಇಟ್ಕೊಂಡು ಒಂದು 10-15 ಸೆಕ್ಯೂರಿಟಿ ಇಟ್ಕೊಂಡು ಏನ್ ಪ್ರಯೋಜನ ಹೇಳಿ? ಸುಮ್ನೆ ಮಾತಾಡ್ತಾರೆ. ನನಗೂ ತುಂಬಾ ಹರ್ಟ್, ನಾನು ಮಾತಾಡ್ತಿರ್ಲಿಲ್ಲ ಇವತ್ತು, ಹರ್ಟ್ ಆಯ್ತು ನನಗೆ, ತುಂಬಾ ಹರ್ಟ್ ಆಯ್ತು. ಯಾಕಂದ್ರೆ ನಾನು ಯಾವ ವಿಷಯಕ್ಕೂ ಹೋಗೋನಲ್ಲ. ಯೋಚನೆ ಮಾಡ್ಬೇಕು, ಯಾತಿಕ್ ಮಾಡ್ತೀವಿ, ಏನ್ ಮಾಡ್ತೀವಿ ಬಿಟ್ಬಿಡಿ. ಮನೆ ಇದೆಯೋ, ನಮ್ ಮನೆ ಇದೆ, ತವ್ರ ಮನೆನೇ ಗೀತಂದ ಇದೆ ಅಂದ್ಮೇಲೆ ಮನೆ ಇರುತ್ತೆ ಇಲ್ದೇ ಇರ್ತಾರೆ. ನಮಗ್ ಬೇಕಾಗಿದ್ ಗೀತಾ ನಿಂತಿದ್ದಾರೆ. ಗೀತಾ ಏನ್ ಮಾಡ್ತಾರೆ, ಅವ್ರ ವಿಷಯದಿಂದ ಮಾಡ್ತಾರೆ. ಒಂದ್ ಭರವಸೆ ಕೊಡ್ತಾರೆ. ಭರವಸೆ ನೀವು ತಗೊಂಡ್ರೆ ಓಟ್ ಕೊಡ್ತೀರ, ಇಲ್ಲಾಂದ್ರೆ ಇಲ್ಲ, ಅಷ್ಟೇ ತಾನೇ. ಇದ್ರಲ್ಲಿ ಏನ್ ಕಳ್ಕೊತೀವಿ? ಏನು ಕಳ್ಕೊಳ್ಳಲ್ಲ. ಒಂದ್ ಅವಕಾಶ ಕೊಡಿ, ನೋಡಿ ಅವ್ರನ್ನ.
ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ನವರು ದೊಡ್ಡ ಸಾಹೇಬ್ರು ಫೋಟೋನ ಹಾಕೋದಿಲ್ಲ. ಈ ಚುನಾವಣೆಗೋಸ್ಕರನೇ ದೊಡ್ಡ ಸಾಹೇಬರು ಇದು ಫೋಟೋ ಚಿತ್ರಗಳನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಹೊಡುತ್ತೆ. ಯಾಕೆ? ಇದು ಅನ್ಯಾಯ ಮಾಡಿರ್ತಕ್ಕಂಥ ಚುನಾವಣೆ, ದ್ವೇಷಕ್ಕೋಸ್ಕರನೇ ಬಳಸ್ತಕ್ಕಂಥದ್ದು. ತಂದೆ ತಾಯಿಗಳ ಹೆಸರನ್ನ, ಪಕ್ಷಗಳ ಹೆಸರನ್ನ ಸ್ವಾರ್ಥಕ್ಕೋಸ್ಕರ ತಗೊಂಬಂದ್ಬಿಟ್ಟು ಅಂತಿಮವಾಗಿ ಎಲ್ಲಿಗೆ ಬಂದರು? ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಹೆಸರನ್ನ ತಂದರು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ರಾಜಕೀಯದಲ್ಲಿ ಬಹಳ ಆಸಕ್ತಿ ಇತ್ತು, ಅದಕ್ಕೋಸ್ಕರನೇ ಬಂಗಾರಪ್ಪನವ್ರ ಮಗಳನ್ನ ನಾನು ಮದುವೆ ಆಗಿದ್ದು ಅಂತ ಹೇಳಿ ನಮ್ಮ ಬಾವರ ಶಿವರಾಜ್ ಕುಮಾರ್ ಅವರು ಹೇಳ್ತಾರೆ. ಯಾರಾದ್ರೂ ನಂಬತಕ್ಕಂಥ ಮಾತಾಯ್ತು, ಯಾರಾದ್ರೂ ನಂಬತಕ್ಕಂಥ ಮಾತು. ನಾನು ಯಾರ ರಾಜಕಾರಣಕ್ಕೆ ಬರಬಾರ್ದು ಅನ್ನೋದು ನನ್ನ ಮಾತಲ್ಲ. ಆದ್ರೆ ರಾಜ್ಕುಮಾರ್ ಅವರು ತನ್ನ ಅಭಿಮಾನಿಗಳನ್ನ ದೇವರು ಅಂತ ಹೇಳಿರ್ತಕ್ಕಂಥ ಮಾತು. ಇವರು ನನ್ನ ದೇವರುಗಳು, ಇವರು ನಮ್ಮ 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 ನನ್ನ ಎಲ್ಲ ಸರ್ವಸ್ವ ಅಂತ ಹೇಳಿ ಮಾತಾಡಿರ್ತಕ್ಕಂಥ ರಾಜ್ಕುಮಾರ್ ಅವರಿಗೆ ಅವರ ಹೆಸರನ್ನ ಇವತ್ತಿನ ರಾಜಕೀಯಕ್ಕೆ ಎಳೆ ತಂದಾಯಿತು. ಅವ್ರ ಸಂಬಂಧ ಇಲ್ಲ ಅವ್ರಿಗೆ. ರಾಜಕಾರಣದಲ್ಲಿ ರಾಜ್ಕುಮಾರ್ ಅವರು ಏನಾದರೂ ಆಗಬೇಕು ಅಂದಿದ್ರೆ ಯಾವ ಕಾಲಕ್ಕೂ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗ್ಬೋದಿತ್ತು ಅವರು. ಆದ್ರೆ ರಾಜ್ಕುಮಾರ್ ಅವರಿಗೆ ಅವರು ಹೃದಯ ಸಿಂಹಾಧೀಶ್ವರ. ಎಲ್ಲಿ ಕರ್ನಾಟಕದ 6 ಕೋಟಿ ಜನದಲ್ಲಿ ಇವತ್ತಿಗೂ ಕೂಡ ಸಣ್ಣ ಮಕ್ಕಳಿಂದ ಹಿಡಿದು ಯಜಮಾನವರೆಗೂ ಯಜಮಾಂತಿಯವರೆಗೂ ಇವತ್ತು ಅವರ ಹೃದಯದಲ್ಲಿ ಇವತ್ತಿಗೂ ಕೂಡ ರಾಜ್ಕುಮಾರ್ ಹೆಸರು ಆಚರಣವಾಗಿರ್ತಕ್ಕಂಥ ಕೆಲಸ ಇದೆ. ಅಂತ ಹೆಸರನ್ನ ಇವತ್ತು ದುರ್ಮರಣ ಮಾಡಿಕೊಂಡು ಮತ್ತು ಸೊರಬ ಕ್ಷೇತ್ರಕ್ಕೆ ಬಂದಾಗ ಅವ್ರು ಆಡಿರ್ತಕ್ಕಂಥ ಮಾತುಗಳು, ರಾಜ್ಕುಮಾರ್ ಅವರ ಮಕ್ಕಳಿಗೆ ಆ ಪದಗಳು ಸರಿಯಾದಂಥ ಮಾತುಗಳಲ್ಲ. ರಾಜ್ಕುಮಾರ್ ಅವರು ಕನ್ನಡವನ್ನ, ಕನ್ನಡ ಸಂಸ್ಕೃತಿಯನ್ನ, ಸಮಾಜದಲ್ಲಿ ಹಿರಿಯರು ಕಿರಿಯರು ಅಂತಕ್ಕಂಥದ್ದನ್ನ, ವಿರೋಧಿಗಳನ್ನು ಮತ್ತೊಬ್ಬರನ್ನು ಎಲ್ಲರೂ ನಮ್ಮವರು ಅಂತಕ್ಕಂಥ ಭಾವನೆಗಳನ್ನ ಆ ಪ್ರೇರಣೆಯಿಂದನೇ ನಾವೆಲ್ಲರೂ ಕೂಡ ಈ ವೇದಿಕೆ ಮೇಲೆ ನಿಂತಿರೋದು. ನಾವು ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ನಾವೆಲ್ಲರೂ ಕೂಡ ಅನೇಕ ಸಂದರ್ಭದಲ್ಲಿ ವಿರುದ್ಧ ಮಾಡಿದ್ವಿ, ರಾಘವೇಂದ್ರ ಅವ್ರನ್ನ ವಿರುದ್ಧ ಮಾಡಿದ್ವಿ. ಆದರೆ ಅವರೇ ನಮ್ಮ ಕಷ್ಟ ಕಾಲಕ್ಕೆ ಸೊರಬ ಕ್ಷೇತ್ರದಲ್ಲಿ ನಮ್ಮನ್ನ ಶಾಸಕರಾಗಿ ಅಷ್ಟೊಂದು ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ ಅಂದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ರಾಘವೇಂದ್ರ ಅವರೇನೋ ಒಂದು ಹೇಳಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರಿಗೆಲ್ಲ ಕನ್ನಡ ಕಲಾಭಿಮಾನಿಗಳು ಯಾರೋ ದೇವರುಗಳು ಹಾಡು ಹೇಳಿ ಡ್ಯಾನ್ಸ್ ಮಾಡಿ ಅಂದ್ರೆ ಅವ್ರು ಹೇಳ್ತಾ ಬಂದಾರೆ. ಈ ಚುನಾವಣೆ ಆಗಿ 7ನೇ ತಾರೀಕು ಆದ್ಮೇಲೆ 24 ಗಂಟೆ ಮತ್ತು ಎಲ್ಲ ದಿನನೂ ನಾನು ಡ್ಯಾನ್ಸೇ ಮಾಡ್ತಾ ಇರ್ತೀನಿ ಅಂತ. ದಯಮಾಡಿ ನೀವು ಡಾನ್ಸ್ ಮಾಡಲೇಬೇಕು ಅನ್ನೋ ಇಚ್ಛೆ ಇದ್ರೆ ವರ್ಷಕ್ಕೊಂದ್ಸರಿ ನಮ್ಮ ಚಂದ್ರಗುತ್ತಿ ಜಾತ್ರೆ ನಡೀತದೆ, ಅಲ್ಲಿ ಬಂದು ಡಾನ್ಸ್ ಮಾಡಿ. ಸೊರಬದ ಬಸವಣ್ಣ ದೇವರಿಗೂ ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನ ನಡೀತದೆ, ಮಂಜಿದೆ ಜಾತ್ರೆ ನಡೀತದೆ, ಬಂದು ಡಾನ್ಸ್ ಮಾಡಿ. ದಯಮಾಡಿ ವರ್ಷಕ್ಕೆ ಒಂದೇ ಒಂದ್ಸರಿ ನಾವು ಕರೆಯೋದು, ಬರ್ರಿ. ನೀವು ಈ ಊರಿನ ಅಳಿಯಂದ್ರು ಅಂತೀರಿ, ನನ್ನ ಬಾವಂದ್ರು ಅಂತೀರಿ, ಕನ್ನಡ ಕಲಾಭಿಮಾನಿಗಳ ದೇವರು ಅಂತೀರಿ, ರಾಜ್ಕುಮಾರ್ ಅವರ ಮಕ್ಕಳು ಅಂತೀರಿ. ಇದನ್ನ ನೀವೇನಾದರೂ ಒಳ್ಳೆದಾಗಿ ಮಾಡಬೇಕು ಅನ್ನೋದಾದ್ರೆ, ಡಾನ್ಸೇ ಮಾಡಬೇಕು ಅಂದ್ರೆ ಪ್ರತಿ ವರ್ಷವೂ ಚಂದ್ರಗುತ್ತಿ ಜಾತ್ರೆ ಬಂದು ಡಾನ್ಸ್ ಮಾಡಿ. 5 ವರ್ಷಕ್ಕೊಂದ್ಸಾರಿ, 5 ವರ್ಷಕ್ಕೊಂದ್ಸಾರಿ ನೀವು ಯಾವುದೋ ಕಾರಣಕ್ಕೆ ಚುನಾವಣೆ ಮಾಡ್ತೀರಿ, JDS ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಅದು ಮುಂದಿನ ಚುನಾವಣೆಗೆ ಸೋಲೋದಂತೂ ಗ್ಯಾರಂಟಿ.